ಚೆನ್ನಮ್ಮ ವಸತಿ ಶಾಲೆ ಜಕ್ಕನಕಟ್ಟೆಯಲ್ಲಿ ಏಳನೇ ತರಗತಿಯಲ್ಲಿ ಓದ್ತಾ ಇದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಅತಿಥಿ ಮಹೋದಯರಿಗೂ ಮತ್ತು ವೇದಿಕೆ ಮುಂಭಾಗದಲ್ಲಿ ನೆರೆದಿರ್ತಕ್ಕಂತಹ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂತಹ ಅನಂತ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ ನನ್ನ ಮಾತುಗಳನ್ನ ಮುಂದುವರಿಸ್ತಾ ಇದ್ದೇನೆ. ಊರಿಂಗೆ ದಾರಿಯನ್ನು ಆರು ತೋರಿದಡೇನು, ಊರಿಂಗೆ ದಾರಿಯನ್ನು ಆರು ತೋರಿದಡೇನು, ಸಾರಾಯದ ನಿಜವ ತೋರುವ ಗುರುವುತ ನಾರಾದಡೇನು ಸರ್ವಜ್ಞ ಅಂತ ಹೇಳ್ತಾ ನೋಡಿ, ಮೊದಲೇದಾಗಿ ಈ ವೃಷಭ ರೂಪಿಯ ಶಿವಾಲಿ ಬಸವಣ್ಣವರಿಗೆ ನನ್ನ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳನ್ನು ತಿಳಿಸ್ತಾ ಅವರನ್ನ ನನ್ನ ಮನದಲ್ಲಿ ಸ್ಮರಿಸ್ತಾ ನನ್ನ ಮಾತುಗಳನ್ನ ಮುಂದುವರಿಸ್ತಾ ಇದ್ದೇನೆ. ಮೊದಲನೇದಾಗಿ ನಾನ್ ಮಾತನಾಡೋ ವಿಷಯ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಜನ ಹೇಳಿದ್ರು ಏನಪ್ಪಾ ಅಂತಂದ್ರೆ ಅವ್ರ ಪವಾಡಗಳನ್ನ ಹೇಳಿದ್ರು. ಎಲ್ರಿಗೂ ಕಿವಿ ಮೇಲೆ ಹಾದು ಹೋಗಿರುವಂತ ಪವಾಡಗಳನ್ನೇ ನಾನು ಹೇಳ್ತೀನಿ. ಏನಪ್ಪಾ ಅಂತಂದ್ರೆ ನೋಡಿ, ಇವ್ರು ಏನ್ ಮಾಡಿದಾರೆ ಅಂದ್ರೆ ಒಂದು ಬಡತನ ಮನೆತನದಲ್ಲಿ ಹುಟ್ಟಿದವರು ಇವರು. ಹುಟ್ಟಿ ಹನ್ನೊಂದು ವರ್ಷಗಳ ಕಾಲದವರೆಗೂ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಉಳುಮೆ ಮಾಡ್ತಾರೆ. ಆದ ತಕ್ಷಣ ಏನ್ ಮಾಡ್ತಾರೆ ಅಂತಂದ್ರೆ ಇವ್ರು ಈ ಪಟ್ಟಾಧಿಕಾರವನ್ನ ಸ್ವೀಕಾರ ಮಾಡ್ತಾರೆ ಅಂತ ಹೇಳ್ಬೋದು. ಇವ್ರು ಹದಿನೆಂಟು ಎಂಟು ಎರಡ್ ಸಾವಿರದ ಎಂಟರಲ್ಲಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ಬಡ ಕುಟುಂಬದಲ್ಲಿ ಇವ್ರು ಏನ್ ಮಾಡ್ತಾರೆ, ಜನಿಸ್ತಾರೆ ಅಂತ. ನೋಡಿ, ಒಂದು ಪವಾಡವನ್ನ ನಿಮ್ ಮುಂದೆ ಏನ್ ಮಾಡ್ತೀನಿ ನಾನು ಹಂಚ್ಕೊಳ್ತೀನಿ. ನೋಡಿ, ಹೀಗೆ ಒಂದ್ಸಲ ಏನ್ ಮಾಡಿರ್ತಾರೆ ಅಂದ್ರೆ ರೈತ ಏನ್ ಮಾಡಿರ್ತಾರೆ, ಈ ಬಸವಣ್ಣನವರನ್ನ ಬಸವೇಶ್ವರನ್ನ ಏನ್ ಮಾಡಿರ್ತಾರೆ, ಹೊಲ ಕರ್ಕೊಂಡು ಹೋಗಿರ್ತಾರೆ. ಯಾಕಪ್ಪ ಅಂದ್ರೆ ಉಳುಮೆ ಮಾಡಕಂತ. ಅವ್ನು ಯಾವಾಗ ಏನಾಗುತ್ತಪ್ಪ ಅಂತಂದ್ರೆ ಬಹಳ ಬಿಸಿಲಿರುತ್ತೆ, ಕಾಲೆಲ್ಲ ಸುಡ್ತಾ ಇರ್ತವೆ. ಈ ಬಿಸಿಲಿದೆ, ನಾನ್ ಯಾಕೆ ಉಳುಮೆ ಮಾಡ್ಬೇಕು, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋಣ ಬಾ ಅಂತ ಹೇಳಿ ಒಂದು ಮರದ ಕಡೆಗೆ ಬಂದು ನೆರಳಿನಲ್ಲಿರ್ತಾ ನೀರು ಕುಡಿಯಕ್ಕೆ ಶುರು ಮಾಡ್ತಾನವ. ಅವಾಗ ಏನ್ ಮಾಡ್ತಾರೆ, ಹಗ್ಗ ಕಟ್ಟಿ ಏನ್ ಮಾಡಿರ್ತಾರೆ ಅಂದ್ರೆ ಶಿವಾಜಿ ಬಸವಣ್ಣನವರನ್ನ ನಿಲ್ಲಿಸಿರ್ತಾರೆ. ಆಗ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಕಟ್ಟಿದ ಹಗ್ಗವನ್ನ ಬಿಚ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಒಂದು ಗುಡ್ಡದ ಕಡೆ ಓಡ್ ಹೋಗ್ತಾರಂತೆ. ಓಡ್ ಹೋದ ತಕ್ಷಣ ತಮ್ಮ ಒಂದು ಕೋಡಿನಿಂದ, ಅಂದ್ರೆ ಅವರ ಒಂದು ಇದಕ್ಕೆ ಏನಪ್ಪಾ ಅಂತಂದ್ರೆ ಬೆತ್ತ ಅಂತ ಕರಿತೀವಿ ನಾವು, ತಮ್ಮ ಒಂದು ಕೋಡಿನಿಂದ ತಮ್ಮ ಒಂದು ಪಾದಗಳಿಂದ ಏನ್ ಮಾಡ್ತಾರೆ ಅಂದ್ರೆ ನೆಲವನ್ನ ಅಗಿಲಿಕ್ಕೆ ಶುರು ಮಾಡ್ತಾರಂತೆ. ಅವ್ರು ಓಡ್ ಹೋಗಿದ ಒಂದು ವರ್ತನೆಯನ್ನ ನೋಡಿ ಅಲ್ಲಿರುವಂತ ರೈತನೂ ಕೂಡ ಅವ್ನ ಹಿಂದೆ ಹಿಂದೆ ಹೋಗ್ತಾರಂತೆ. ಹೋದ ತಕ್ಷಣ ಅವ್ರು ಮಾಡಿರುವಂತ ಅಸಭ್ಯ ವರ್ತನೆಯನ್ನ ನೋಡಿ ಇದ್ಯಾಕೆ ಹಿಂಗ್ ಮಾಡ್ತಾ ಇದೆ ಅಂತ ಹೇಳಿ ಎಲ್ಲ ಊರಿನ ಗ್ರಾಮಸ್ಥರನ್ನ ಕರ್ಕೊಂಡ್ ಬರ್ತಾನಂತೆ. ಇದ್ಯಾಕೆ ಹಿಂಗ್ ಮಾಡ್ತಾ ಇದೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಮಗೂ ಗೊತ್ತಿಲ್ಲ, ಅದನ್ನ ಅಗದು ನೋಡಿ ಅಂತ ಹೇಳಿ ಎಂಟು ಅಡಿ ಮಣ್ಣನ್ನ ಏನ್ ಮಾಡ್ತಾರೆ ಅಂತಂದ್ರೆ ಜೆ ಸಿ ಬಿ ಯಂತ್ರದ ಒಂದು ಸಹಾಯದಿಂದ ಅಗಿತಾರಂತೆ. ಅಲ್ಲಿ ಏನ್ ಸಿಗುತ್ತೆ ಅಂತಂದ್ರೆ ಇವರಂತಹ ಒಂದು ಪವಾಡ ಪುರುಷರಾಗದಂತ ಒಂದು ಜಾಗದಲ್ಲಿ ಹನ್ನೆರಡನೇ ಶತಮಾನದ ಶಿಲಾಶಾಸನ ಮತ್ತು ಅದಷ್ಟೇ ಅಲ್ಲದೆ ನರಸಿಂಹದೇವರ ವಿಗ್ರಹ ಆಗಿರ್ಬೋದು, ಅದೇ ರೀತಿ ಸೂರ್ಯದೇವರ ವಿಗ್ರಹ ಆಗಿರ್ಬೋದು, ಎರಡು ಗದ್ದುಗೆಗಳು ಕೂಡ ಅಲ್ಲಿ ಸಿಗ್ತಾವಂತೆ. ಆಗ ಅದನ್ನ ಪರಿಶೀಲಿಸಿ ಏನು ಮಾಡ್ತಾರೆ ಅಂದ್ರೆ ವಿವರಿಸ್ತಾರಂತೆ, ಇದ್ಯಾಕೆ ಹೀಗೆ ಎರಡು ಗದ್ದುಗೆಯಲ್ಲಿ ಏನಿದಾವೆ ಅಂತ ಕೇಳಿದಾಗ ಅಲ್ಲಿರುವಂತ ಮಹರ್ಷಿಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಸನ್ಯಾಸಿಗಳಾಗಿರ್ಬೋದು ಹೇಳ್ತಾರೆ, ಅದು ಸಾಮಾನ್ಯ ಗದ್ದುಗೆಗಳಲ್ಲವು, ಜೀವಂತ ಸಮಾಧಿಯವು ಈ ಒಂದು ಮಹಾ ತಪಸ್ವಿಗಳ ಮಹಾ ಒಂದು ಋಷಿಗಳ ಒಂದು ಗದ್ದುಗೆಗಳವು. ಅದಕ್ಕೋಸ್ಕರ ಅದನ್ನೇನು ಮಾಡ್ರಿ, ಇಟ್ಟು ಪೂಜೆ ಮಾಡ್ರಿ ಅಂತ ಹೇಳಿದಾಗ ಅದನ್ನ ಈಗೇನು ತಯಾರಾಗ್ತಾ ಇದೆಯಲ್ಲ ಮಠ, ಅಲ್ಲಿ ಇಟ್ಟು ಅದನ್ನ ಏನ್ ಮಾಡ್ತಾರೆ ಅಂತಂದ್ರೆ ಪೂಜೆ ಮಾಡ್ತಾರೆ ಅನ್ನೋ ಒಂದು ಪ್ರತೀತಿಯನ್ನ ನಾವು ಕಾಣ್ತೀವಿ ಅಂತ ಹೇಳ್ಬೋದು. ಬರೀ ಇದೊಂದೇ ಪವಾಡ ಅಲ್ಲ, ಪವಾಡಗಳನ್ನ ಹೇಳ್ತಾ ಹೋದ್ರೆ ದಿನಗಳೇ ಸಾಲೋದಿಲ್ಲ ಅಂತ. ಆ ರೀತಿಯಾದಂತ ಪವಾಡವನ್ನ ಯಾರು ಮಾಡಿದ್ದಾರೆ ಅಂತಂದ್ರೆ ನಮ್ಮ ಅಜ್ಜವರು ಮಾಡಿದ್ದಾರೆ ಅಂತ. ನೋಡಿ, ಸುಮ್ನೆ ಯೋಚನೆ ಮಾಡ್ಬೇಕು. ಏನಪ್ಪಾ ಅಂತಂದ್ರೆ ಯಾವುದೇ ಮಠಕ್ಕೆ ಹೋದ್ರೂ ಕೂಡ ನಾವಿಲ್ಲಿ ನೋಡ್ತೀವಿ ಏನಪ್ಪಾ ಅಂದ್ರೆ ಮಾನವ ರೂಪಿಯಾದಂತಹ ಸ್ವಾಮೀಜಿಗಳನ್ನ ನೋಡ್ತೀವಿ, ಸನ್ಯಾಸಿಗಳನ್ನ ನೋಡ್ತೀವಿ. ಆದ್ರೆ ವೃಷಭ ರೂಪಿ ಅಂತ ಸನ್ಯಾಸಿಗಳನ್ನ ಸ್ವಾಮೀಜಿನ ನೋಡಿದ್ದು ಗುಡ್ಡದ ಮಲ್ಲಾಪುರ ಬಿಟ್ರೆ ನಾನು ಈ ಒಂದು Satenahalli ಒಂದು ಗ್ರಾಮಕ್ಕೆ ಬಂದು ಅಂತ ಹೇಳೋದ್ರಲ್ಲಿ ಅನುಮಾನವೇ ಇಲ್ಲ ಅಂತ ನೋಡ್ಬೋದು. ಬರೀ ಇದಷ್ಟಲ್ಲ, ಇನ್ನೊಂದು ಒಂದು ಪವಾಡವನ್ನ ನಿಮ್ಮ ಮುಂದೆ ಹೇಳೋಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ ಒಂದು ಗ್ರಾಮದಲ್ಲಿ ಒಂದು ಊರಿರುತ್ತೆ, ಒಂದು ಗ್ರಾಮದಲ್ಲಿ ಒಂದು ಮನೆ ಇರುತ್ತೆ. ಆ ಮನೆಯಲ್ಲಿ ಏನಾಗುತ್ತೆ ಅಂದ್ರೆ ಗ್ರಹಚಾರ ಸರಿ ಇರೋದಿಲ್ಲ. ಗೃಹಾಚಾರ ಸರಿ ಇರೋದಿಲ್ಲ ಇಲ್ಲದೆ ಇರೋದ್ರಿಂದ ಏನ್ ಮಾಡ್ತಾರೆ ಅಂದ್ರೆ ಆ ಮನೆಯ ಮಾಲೀಕ ಈ ಒಂದು ಅಜ್ಜವರನ್ನ ಮನೆ ಕರೆಸ್ತಾರಂತೆ, ಪೂಜೆ ಮಾಡಕ್ಕಂತ ಅಜ್ಜವರನ್ನ ಮನೆ ಕರೆಸಿ ತಮ್ಮ ಒಂದು ನೋವನ್ನ ತಮ್ಮ ಒಂದು ಸಂಕಟವನ್ನ ಅವ್ರ ಮುಂದೆ ಹಂಚಿಕೊಂಡಾಗ ಅವ್ರು ಹೇಳ್ತಾರಂತೆ, ಏನಪ್ಪಾ ನೀನೇನು ತಲೆ ಕೊಡ್ಸ್ಕೋಬೇಡ, ನಾನು ನಿನ್ಗೆ ಏನ್ ಮಾಡ್ತೀನಿ ಅಂದ್ರೆ ಒಂದು ಸಹಾಯವನ್ನ ಮಾಡ್ತೀನಿ ಅಂತ ಹೇಳಿ ಆ ಮನೆಯ ಹಿತ್ತಲ ಭಾಗಕ್ಕೆ ಹೋಗಿ ಅಲ್ಲಿ ತಮ್ಮ ಒಂದು ಪಾದಗಳಿಂದ ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ನೆಲವನ್ನ ಅಗಿಲಿಕ್ಕೆ ಶುರು ಮಾಡಿದಾಗ ಅಲ್ಲಿರ್ತಕ್ಕಂಥ ಜನರೆಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ನಾವ್ ಅಗಿಬೋದಾ ಅಂತ ಹೇಳಿ ಇವ್ರ ಅಪ್ಪಣೆಯನ್ನ ಕೇಳ್ಕೊಂಡು ಆ ಒಂದು ಮಣ್ಣನ್ನ ಅಗಿದಾಗ ಅಲ್ಲಿ ಏನ್ ಸಿಗ್ತಾವೆ ಅಂದ್ರೆ ವಾಮಾಚಾರಕ್ಕೆ ಬಳಸ್ತಕ್ಕಂತಹ ಈ ಒಂದು ಆ, ಕಬ್ಬಿಣದಂತಹ ಮೊಳೆಯಾಗಿರ್ಬೋದು, ನಿಂಬೆ ಹಣ್ಣಾಗಿರ್ಬೋದು, ತಾಂಬೂಲಗಳಾಗಿರ್ಬೋದು, ಅವನ್ನೆಲ್ಲ ಸಿಗ್ತಾವಂತೆ. ಅವೆಲ್ಲ ಆ ಒಂದು ಅಗದಾಗ ಆ ಒಂದು ಮಣ್ಣಿನಲ್ಲಿ ಸಿಕ್ಕಿದಾಗ ಹೇಳ್ತಾರಂತೆ ಅವರು, ಇದನ್ನೆಲ್ಲ ಮನೆಯಲ್ಲಿ ಇಟ್ಕೊಳಕ್ ಹೋಗ್ಬೇಡಿ, ಇದನ್ನ ಸುಟ್ಟು ಹಾಕಿಬಿಡಿ, ಆಗ ನಿಮ್ಮ ಒಂದು ಮನೆತನಕ್ಕೆ ಒಳ್ಳೇದಾಗತ್ತೆ ಅನ್ನೋ ಒಂದು ಮಾತನ್ನ ಯಾರು ಹೇಳ್ತಾರೆ ಅಂದ್ರೆ ಶಿವಾಲಿ ಬಸವಣ್ಣನವರು ಹೇಳ್ತಾರೆ ಅಂತ. ಅದೇ ರೀತಿ ಅವರು ಅದನ್ನ ತೆಗೆದು ಸುಟ್ಟದಾಗ ಏನಾಗುತ್ತೆ ಅಂತಂದ್ರೆ ಅವರ ಒಂದು ಮನೆ ಮನೆಗೆ ಏನಾಗುತ್ತೆ ಅಂದ್ರೆ ಗೃಹಾಚಾರ ಅನ್ನೋದು ಕಾಡೋದು ಬಿಡುತ್ತೆ ಅಂತ ಅನ್ನೋ ಒಂದು ಪ್ರತೀತಿ ಕೂಡ ಇಲ್ಲಿದೆ ಅಂತ. ನೋಡಿ, ಈಗ ಇಲ್ಲಿ ಮಠ ನಿರ್ಮಾಣ ಆಗಿದೆ. ಮಠ ಅಂತ ತಗೊಂಡಾಗ ನನಗ್ ಬಹಳ ನೆನಪಿಗೆ ಬರೋದು ಏನಪ್ಪಾ ಅಂತಂದ್ರೆ ಮಠ ಅಂತ ಅಂದ್ರೆ ಏನು ಅಂತ. ನೋಡಿ, ಮಠಗಳ ಬಗ್ಗೆ ಸಾಕಷ್ಟು ವಿವರಣೆ ನಾ ಏನ್ ಕೊಡಲ್ಲ. ಒಂದೇ ಮಾತಿನಲ್ಲಿ ಮಠಗಳ ವಿವರಣೆಯನ್ನ ಮಾಡೋದಾದ್ರೆ ಈ ಒಂದು ಸಮಾಜವೆಂಬ ಒಂದು ಸಮುದ್ರದಲ್ಲಿ ನಿಂತ ದೀಪಸ್ತಂಭವಿದ್ದಂತೆ ನಮ್ಮ ಮಠಗಳು ಅಂತ ಹೇಳ್ಬೋದು. ಅಂತ ಮಠಗಳು ಕೂಡ ಈ ಒಂದು Satenahalli ಒಂದು ಗ್ರಾಮಕ್ಕೆ ಗ್ರಾಮದಲ್ಲಿ ನಿರ್ಮಾಣ ಆಗ್ತಾ ಇದೆಯಲ್ಲ, ಅದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಒಂದು ಮಾತನ್ನ ಹೇಳಿ ನನ್ನ ಮಾತುಗಳನ್ನ ಮುಂದುವರಿಸ್ತೇನೆ ಅಂತ. ನಾನು ಬಹಳಷ್ಟು ಕಡೆ ಹೋದಾಗೆಲ್ಲ ನಾ ಏನ್ ಮಾಡ್ತೀನಿ ಅಂತಂದ್ರೆ ಕನ್ನಡದ ಬಗ್ಗೆ ಬಹಳಷ್ಟು ಮಾತಾಡ್ತೀನಿ. ಅದ್ರಲ್ಲಿ ಒಂದು ಅಂಶವನ್ನ ನಿಮ್ಮ ಮುಂದೆ ಹಂಚ್ಕೊಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ ನಮ್ಮ ಕನ್ನಡದಲ್ಲಿ ಏನ್ ಮಾಡಿದ್ದಾರೆ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂತಹ ದರಾ ಬೇಂದ್ರೆಯವರು ಒಂದು ಘಟನೆಯನ್ನ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ ಹೇಳ್ತಾರೆ ದರಾ ಬೇಂದ್ರೆ ಅವರು, ನಮ್ಮ ಒಂದು ಹಿಂದೂ ಸಮಾಜ ಅಂತ ತಗೊಂಡಾಗ, ನಮ್ಮ ಹಿಂದೂ ಧರ್ಮ ಅಂತ ತಗೊಂಡಾಗ ಅದರಲ್ಲಿ ಮುಖ್ಯವಾಗಿರೋದು ನಮಸ್ಕಾರ ಅಂತ. ನೋಡಿ, ಯಾರೇ ಬರ್ಲಿ ಯಾರೇ ಹೋಗ್ಲಿ ಅವ್ರಿಗೆ ಏನ್ ಮಾಡ್ತೀರಿ ನೀವು? ನಮಸ್ಕಾರವನ್ನ ಮಾಡ್ತೀರಿ. ದರಾ ಬೇಂದ್ರೆ ಅವ್ರು ಹೇಳ್ತಾರೆ ನಮಸ್ಕಾರವನ್ನು ಹೆಂಗ್ ಮಾಡ್ಬೇಕು ಅಂತ ಹೇಳಿ ದರಾ ಬೇಂದ್ರೆ ಅವ್ರು ಹೇಳ್ತಾರೆ. ಹೆಂಗ್ ಹೇಳ್ತಾರೆ ಅಂದ್ರೆ ನೋಡಿ, ಯೋಚನೆ ಮಾಡ್ಬೇಕು ನಾವು. ನೋಡಿ, ತ ಥ the the ನ ನೀವು ಎಣಿಸ್ಕೋಬೇಕು. ನಾನು ಹೇಳ್ದಾಗೆಲ್ಲ ನೀವು ಅನ್ಕೊಳ್ಬೇಕು. ಏನಪ್ಪಾ ಅಂತಂದ್ರೆ ತ ಥ the the ನ, ಈ ಕೈಯಲ್ಲಿ ಪ ಪ ಬ ಬ ಮ, ಈ ಎರಡು ಕಿರುಬೆರಳಿನ ಅಕ್ಷರಗಳನ್ನ ನಾವು ಕೂಡಿಸ್ಬೇಕು. ಇಲ್ಲಿ ಏನ್ ಬರುತ್ತೆ? ತ ತ the the ನ, ಇದು ನ ಬಂದ್ರೆ ಇದು ಮ ಬರುತ್ತೆ. ಎರಡು ಅಕ್ಷರಗಳನ್ನ ಕೂಡಿಸಿ ಏನಾಗುತ್ತೆ? ನ ಮತ್ತೆ ಮ ಅನ್ನ ಕೂಡಿಸಿದ್ರಾಗ ಏನಾಗುತ್ತೆ? ನಮ ಆಗತ್ತೆ. ಮತ್ತೆ ಎರಡು ಹೆಬ್ಬಟ್ಟನ್ನ ಕೂಡಿಸಿ ಏನಾಗುತ್ತೆ? ಇಲ್ಲಿ ತ ಬರುತ್ತೆ, ಇಲ್ಲಿ ಪ ಬರುತ್ತೆ. ಎರಡು ಕೂಡಿಸಿದಾಗ ತಪ ಆಗತ್ತೆ. ಹೇಳ್ತಾರೆ ದರಾ ಬೇಂದ್ರೆ ಅವರು, ನಾವು ನಮಸ್ಕಾರ ಮಾಡೋ ರೀತಿಯಲ್ಲಿ ಏನಾದ್ರೂ ನಮಸ್ಕಾರ ಮಾಡಿದ್ರೆ ಅದು ತಪಸ್ಸಿನ ಫಲವನ್ನ ಕೊಡುತ್ತೆ. ಅಕಸ್ಮಾತ್ ನೋಡಿ, ನಮ ಇದ್ದಿದ್ದನ್ನ ಉಲ್ಟಾ ಮಾಡಿ ಏನಾಗತ್ತೆ? ಮನ ಆಗತ್ತೆ. ತಪ ಇದ್ದಿದ್ದನ್ನ ಉಲ್ಟಾ ಮಾಡಿ ಏನಾಗತ್ತೆ? ಪತ ಆಗತ್ತೆ ಅಂತ. ನೋಡಿ, ಮನಕ್ಕೆ ಬಂದ ಹಾಗೆ ನಾವು ಮಾಡಿದ್ರೆ, ಮನಸ್ಸಿಗೆ ಬಂದ ಹಾಗೆ ಏನಾದ್ರೂ ನಾವು ನಮಸ್ಕಾರ ಮಾಡಿದ್ರೆ ಅದು ತಪಸ್ಸಿನ ಫಲವನ್ನ ಕೊಡಲ್ಲ, ಮಾಡಿದವ್ರು ಪತನ ಆಗಿ ಹೋಗ್ತಾರೆ ಅಂತ ಹೇಳಿ ದರಾ ಬೇಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ ತಮ್ಮ ಒಂದು ಶೈಲಿಯಲ್ಲಿ ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಪ್ರಸ್ತುತಪಡಿಸ್ತಾರೆ ಅಂತ ಹೇಳ್ಬೋದು. ಕನ್ನಡ ಅಂತ ತಗೊಂಡಾಗ ಬಹಳಷ್ಟು ನೆನಪಿಗೆ ಬರುತ್ತೆ. ಕನ್ನಡ ಉಳಿಸೋದ್ರಲ್ಲಿ ಹಿರಿಯರದು ಕೂಡ ತಪ್ಪಿದೆ. ಹೊರಗೋಗೋ ಸಂದರ್ಭದಲ್ಲಿ ಬಾಗಿಲು ಹಾಕು ಅನ್ನೋ ಬದಲು ಡೋರ್ ಹಾಕು ಅಂತೀವಿ. ನಾ ಬರೋ ಸ್ವಲ್ಪ ತಡ ಅನ್ನೋ ಬದಲು ನಾ ಬರೋ ಸ್ವಲ್ಪ ಲೇಟು ಅಂತ ಹೇಳ್ತೀವಿ. ಹೀಗೆ ನಾವು ಕನ್ನಡಾಂಗ್ಲವನ್ನ ಮಾತನಾಡ್ತಾ ಇದ್ರೆ ಸಂಪೂರ್ಣವಾಗಿ ಕನ್ನಡ ಉಳಿಸೋದು ಯಾವಾಗ? ಸಸ್ಯಗಳಿಗೆ ಎಣ್ಣೆ ಹಾಕಿ ಬೆಳೆಸಕ್ಕಾಗಲ್ಲ, ದೀಪಗಳಿಗೆ ನೀರ್ ಹಾಕಿ ಬೆಳಗಿಸಕ್ಕಾಗಲ್ಲ. ಅದೇ ರೀತಿ ನಮ್ಮ ಕನ್ನಡವನ್ನು ಕೂಡ ಯಾವುದೋ ಇಂಗ್ಲಿಷ್ನಲ್ಲೋ ತೆಲುಗುದಲ್ಲೋ ತಮಿಳಲ್ಲೋ ಮಾತನಾಡಿ ನಮ್ಮ ಕನ್ನಡವನ್ನ ಉಳಿಸಕ್ಕಾಗಲ್ಲ. ನಮ್ಮ ಕನ್ನಡವನ್ನ ಉಳಿಸ್ಬೇಕು ಅಂದ್ರೆ ಏನಿದ್ರು ಕನ್ನಡದಲ್ಲೇ ಮಾತನಾಡ್ಬೇಕು ಅಂತ. ಕನ್ನಡದಲ್ಲಿ ಮಾತನಾಡಿದಾಗ ಮಾತ್ರ ನಮ್ಮ ಕನ್ನಡ ಉಳಿಲಿಕ್ಕೆ ಸಾಧ್ಯ ಅಂತ ಯೋಚನೆ ಮಾಡ್ಬೇಕು. ಇಂದು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಬರೀ ಆಂಗ್ಲ ಭಾಷೆ ಪ್ರಿಯರಾಗ್ಬಿಟ್ಟಿದೀವಿ ಅಂತ. ನೋಡಿ, ಯಾಕೆ ಅಂತಂದ್ರೆ ಇಡೀ ಜಗತ್ತಿನ ಎಲ್ಲಾ ಜ್ಞಾನವನ್ನ ತನ್ನಲ್ಲೇ ಬಚ್ಚಿಟ್ಕೊಂಡು ಮೆರೆದಾಡ್ತಿರುವಂತ ಇಂಗ್ಲಿಷ್ಗಾಗ್ಲಿ, ಭಾರತದಲ್ಲಿ ಹೆಚ್ಚಾಗಿ ಬಳಸುವಂತ ಹಿಂದಿಗಾಗ್ಲಿ ತನ್ನದೇ ಆದಂತ ಒಂದು ಸ್ವಂತ ಲಿಪಿ ಇಲ್ಲ ಅಂತ. ನೋಡಿ, ಇದೆಲ್ಲದರ ನಡುವೆ ನಮ್ಮ ಕನ್ನಡ ತನ್ನದೇ ಆದಂತ ಒಂದು ಸ್ವಂತ ಲಿಪಿಯನ್ನ ಇಟ್ಟು ಅಗ್ರಪಂಕ್ತಿಯಲ್ಲಿ ನಿಲ್ತಲ್ಲ, ಇದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಹೇಳ್ಬೋದು. ನೋಡಿ, ಅದಕ್ಕೋಸ್ಕರ ಶ್ರೀಯುತ ಆಚಾರ್ಯ ವಿನೋಬಾ ಭಾವೆಯವರು ನಮ್ಮ ಕನ್ನಡ ಭಾಷೆಯನ್ನ ವಿಶ್ವ ಲಿಪಿಗಳ ರಾಣಿ ಅಂತ ಕರೀತಾರೆ ಅಂತ. ನೋಡಿ, ಯೋಚನೆ ಮಾಡ್ಬೇಕು ನಾವು. ಏನಪ್ಪಾ ಅಂತಂದ್ರೆ, ನಾನ್ ಯಾರು ಆರಾಧಿಸ್ತೇನೋ ಸ್ವಾಮಿ ವಿವೇಕಾನಂದರ ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬಹಳಷ್ಟು ಜನ ಯುವಕರು ಸೇರಿದ್ದೀವಿ. ಯುವಕರ ಬಗ್ಗೆ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು ಏನಪ್ಪಾ ಅಂತಂದ್ರೆ, ನನಗೆ ಹತ್ತೇ ಹತ್ತು ಜನ ಯುವಕರನ್ನ ಕೊಡಿ, ಹತ್ತು ದಿನದಲ್ಲಿ ನಾ ಏನ್ ಮಾಡ್ತೀನಿ, ಈ ಒಂದು ಭಾರತವನ್ನ ವಿಶ್ವಗುರು ಭಾರತವನ್ನಾಗಿ ಮಾಡಿ ನಾನು ನೆಲೆ ನಿಲ್ಲಿಸ್ತೀನಿ ಅಂತ ಹೇಳಿ ದೇಶ ಕಟ್ಟಬೇಕೆ ಸ್ವಾಮೀಜಿ ಅಂತ ಕೇಳಬೇಕಂತೆ. ಇಂಥ ಕೇವಲ ಹತ್ತು ಹತ್ತು ಜನಗಳನ್ನ ಕೊಡಿ, ಹತ್ತು ದಿನದಲ್ಲಿ ನಮ್ಮ ಭಾರತವನ್ನ ವಿಶ್ವಗುರು ಭಾರತವನ್ನಾಗಿ ಮಾಡ್ತೀನಿ ಅಂತ ಹೇಳಿ ನೆಲೆ ನಿಂತವ್ರು ನಮ್ಮ ಸ್ವಾಮಿ ವಿವೇಕಾನಂದರು ಅಂತ ಬಹಳಷ್ಟು ಜನ ಬರ್ತಾರೆ.
ಇಲ್ಲಿ ಕೂತಿರೋರ್ಗೆ ಎಲ್ರಿಗೂ ಕಾಡ್ತಾ ಇರುತ್ತೆ ಏನಪ್ಪಾ ಅಂತಂದ್ರೆ ಬದುಕು ಅಂದ್ರೆ ಏನು ಅಂತ. ಎಲ್ರಿಗೂ ಕಾಡ್ತಾ ಇರುತ್ತೆ ಬದುಕು ಅಂದ್ರೆ ಏನು, ಏನು ಬದುಕು, ನಾವು ಬದುಕಿದ್ದು ಏನು ಉಪಯೋಗ ಅಂತ ಎಲ್ರಿಗೂ ಕಾಡ್ತಾ ಇರುತ್ತೆ. ಇದೇ ಪ್ರಶ್ನೆನ ಸ್ವಾಮಿ ವಿವೇಕಾನಂದರಿಗೆ ಒಬ್ಬ ರಾಜ ಕೇಳ್ತಾನೆ, what is life ಅಂತ ಕೇಳಿದಾಗ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಸುತ್ತಲಿನ ಪರಿಸ್ಥಿತಿಗಳು ನಿನ್ನನ್ನ ತುಳಿಯಬೇಕು ಅಂತ ಕಾತರದಿಂದ ಕಾಯ್ಕೊಂಡು ನಿಂತಾಗ ಅದನ್ನ ಮೀರಿ ಎದ್ದು ನಿಲ್ಲುವಂತ ತಾಕತ್ ತೋರಿಸ್ತೀಯಲ್ಲ, ಅದು ಬದುಕು ಅಂತ. ನೋಡಿ, ಬದುಕು ಅಂದ ತಕ್ಷಣ ನನಗೊಂದು ನೆನಪಾಗುತ್ತೆ ಏನಪ್ಪಾ ಅಂತಂದ್ರೆ, ಬದುಕು ಬ ಅಂದ್ರೆ ಬರೀ, ದು ಅಂದ್ರೆ ದುಡ್ಡು ಮಾಡ್ಕೊಂಡು, ಕು ಅಂದ್ರೆ ಕುತ್ಕೊಳ್ಳೋದಲ್ಲ ಅಂತ. ಬರೀ ದುಡ್ಡು ಮಾಡ್ಕೊಂಡು ಕುತ್ಕೊಳ್ಳೋದಲ್ಲ, ದುಡ್ಡು ಮಾಡ್ಕೊಂಡು ಕುತ್ಕೊಂಡ್ರು ಸಹಿತ ಅದು ನಾಲ್ಕು ಮಂದಿಗೆ ಉಪಯೋಗ ಆದ್ರೆ ನಮ್ಮ ಜೀವನ ಪಾವನ ಆಗತ್ತೆ, ನಮ್ಮ ಜೀವನಕ್ಕೆ ಒಂದು ಅರ್ಥ ಸಿಗತ್ತೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ ಅಂತ. ನೋಡಿ, ಅದೇ ರೀತಿ ನಾವು ನೀವೆಲ್ಲರೂ ಕೂಡ ಕೈ ಜೋಡಿಸಿ ಈ ಒಂದು ಮಠದ ಒಂದು ತಯಾರಿಗೆ ಎಲ್ಲರೂ ಸಾಕ್ಷಿಯಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನ ಆಲಿಸಿದಂತ ತಮ್ಮೆಲ್ಲರಿಗೂ, ನನ್ನ ತೊದಲುನುಡಿಗಳನ್ನ ಆಲಿಸಿದಂತ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂತಹ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತುಗಳನ್ನ ಮುಂದುವರ್ಸ್ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.